ಯಡಿಯೂರಪ್ಪನವರ ಪುತ್ರನ ವಿರುದ್ಧ ಈಗ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. BY Vijayendra ವಿರುದ್ಧ ಪಂಚಮಸಾಲಿ ಶ್ರೀಗಳು ಒಂದು ಬಾಂಬ್ ಹಾಕಿದ್ದಾರೆ. ಜಗದ್ಗುರು ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಆರೋಪ. Breaking news. ನೀವು ನೋಡ್ತಿರುವಂತಹ ಈ ಕ್ಷಣದ ಬೆಳವಣಿಗೆ, ನಮ್ಮನ್ನ 2A ಪ್ರವರ್ಗಕ್ಕೆ ಸೇರಿಸಬೇಕು ಅಂತ ಹೋರಾಟ ನಡೀತಾ ಇತ್ತು. ಕೂಡಲ ಸಂಗಮ ಪಂಚಮಸಾಲಿ ಪೀಠ ಬಾಗಲಕೋಟೆ ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಪಂಚಮಸಾಲಿ ಮೀಸಲಾತಿ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಆಗ್ತಾ ಇದೆ. BY Vijayendra ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ನಮ್ಮ ಹೋರಾಟದ ಬಗ್ಗೆ ವಿಜಯೇಂದ್ರಗೆ ತಪ್ಪು ಮಾಹಿತಿ ಇತ್ತು. ವಿಜಯೇಂದ್ರ ಅವರಿಗೆ ಮೀಸಲಾತಿ ಹೋರಾಟದ ಅರಿವಿರಲಿಲ್ಲ. BSY ಸರ್ಕಾರದಿಂದ ಹೋರಾಟ ಹತ್ತಿಕ್ಕುವ ಕೆಲಸ ಆಗಿತ್ತು. ಇದು ಬಸವ ಜಯಮೃತ್ಯುಂಜಯ ಸ್ವಾಮೀಜಿಗಳು ಗಂಭೀರ ಆರೋಪ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳ ನಾಯಕರ ಜೊತೆ ಮಾತನಾಡ್ತೇನೆ, ಎಲ್ಲರ ಜೊತೆ ಸಭೆ ನಡೆಸಿ ನಾನು ಮಾತಾಡ್ತೀನಿ ಅಂದರು. News18 ಕನ್ನಡಕ್ಕೆ ಕೊಟ್ಟಿರುವ ಸಂದರ್ಶನದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಬಸವ ಜಯಮೃತ್ಯುಂಜಯ ಸ್ವಾಮೀಜಿಗಳು.
ನಮ್ಮ ಜೊತೆ ಲಿಂಗಾಯತ ಪಂಚಮಸಾಲಿಯ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ jayamruthyunjaya swamiji ಅವರಿದ್ದಾರೆ. ಅವರ ಮೀಸಲಾತಿ 2A ಹೋರಾಟ ಎರಡನೇ ಹಂತಕ್ಕೆ ಬಂದಿದೆ. ಹೊಸ ಸರ್ಕಾರ ಬಂದಿದೆ, ಹೊಸ ಮುಖ್ಯಮಂತ್ರಿ ಬಂದಿದೆ. ಈ ಹೋರಾಟದ ಸ್ವರೂಪ ಯಾವ ರೀತಿ ಇದೆ ಅಂತೇಳಿ ನಮ್ಮ ಜೊತೆ ಸ್ವತಃ ಸ್ವಾಮೀಜಿಗಳು ಹಂಚ್ಕೊಳ್ತಾರೆ. ಸರ್, ನಿಮ್ಮ ಹೋರಾಟದ ಎರಡನೇ ಹಂತದ ಹೋರಾಟ ಅಂತ ಕರಿಬೋದು ಇದನ್ನ. ಇದು ಯಾವ ರೀತಿಯ ಸ್ವರೂಪವನ್ನು ಪಡೆಯಲಿದೆ?
ನಿಮ್ಮ ದೃಷ್ಟಿಯಲ್ಲಿ ಎರಡನೇ ಹಂತದ ಹೋರಾಟ, ನಮ್ಮ ದೃಷ್ಟಿಯಲ್ಲಿ ನಾಲ್ಕನೇ ಹಂತದ ಚಳವಳಿ. ಮೊದಲನೇ ಚಳವಳಿಯನ್ನು ಬೆಳಗಾವಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಎರಡನೇ ಚಳವಳಿಯನ್ನು ಉಪವಾಸ ಸತ್ಯಾಗ್ರಹ ಕೈಗೊಂಡ್ವಿ. ಮೂರನೇ ಚಳವಳಿಯನ್ನು ರಕ್ತ ಕೊಟ್ಟು ಮೀಸಲಾತಿ ಪಡೆಯುತ್ತೇವೆ ಮಾಡಿದ್ವಿ. ಇದು ನಾಲ್ಕನೇ ಚಳವಳಿ ಮುಂದುವರಿದ ಭಾಗ, ಅಂದರೆ ಪಾದಯಾತ್ರೆ, ಧರಣಿ ಸತ್ಯಾಗ್ರಹ ಮುಂದುವರಿದ ಭಾಗವಾಗಿ ಇವತ್ತು ಮಲೆ ಮಹದೇಶ್ವರ ಬೆಟ್ಟದಿಂದ ಪಂಚಮಸಾಲಿಗಳಿಗೆ, ಗೌಡ ಲಿಂಗಾಯತರಿಗೆ, ದೀಕ್ಷಾ ಲಿಂಗಾಯತರಿಗೆ ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ ಕೇಂದ್ರದ OBC ಮೀಸಲಾತಿ ಹಕ್ಕೊತ್ತಾಯಿಸಿ ಬೃಹತ್ ಅಭಿಯಾನವನ್ನು ಇವತ್ತು ಶುರು ಮಾಡ್ತಿದ್ದೀವಿ. ಮಲೆ ಮಹದೇಶ್ವರ ಬೆಟ್ಟ ನಾಳೆ ಬೆಳಗ್ಗೆ 11 ಗಂಟೆಗೆ ನಮ್ಮ ಸಮಾಜದ ಶಾಸಕರುಗಳು, ಮುಖಂಡರುಗಳು ಕೂಡಿ ಆ ಮಹದೇಶ್ವರನಿಗೆ ಪೂಜೆ ಸಲ್ಲಿಸಿ ಅಭಿಯಾನ ಶುರು ಮಾಡ್ತೀವಿ. ಅಭಿಯಾನ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳು ತಲುಪಿ 30ರೊಳಗಾಗಿಯೇ ಘನ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ, ನುಡಿದಂತೆ ನಡೆಯಿರಿ, ಮೀಸಲಾತಿ ನೀಡಿರಿ.
ಸರ್, ಹಿಂದಿನ ಸರ್ಕಾರ, ಯಡಿಯೂರಪ್ಪ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ನಿಮ್ಮ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಮಾಡ್ತು, ಬಹಳಷ್ಟು ಪ್ರಯತ್ನವನ್ನು ಮಾಡ್ತು, ಅದು ವಿಫಲ ಕೂಡ ಆಯಿತು. ಆ ಮುಖಾಂತರ ನಿಮ್ಮ ಹೋರಾಟ ಕೂಡ ಯಶಸ್ವಿ ಆಯಿತು. ಆ ಹತ್ತಿಕ್ಕೋ ಪ್ರಯತ್ನಕ್ಕೆ ಎಲ್ಲ ಒಂದು ಕಡೆ ಮತ್ತೆ ಅದು ಮುಂದುವರೆದ ಭಾಗ ಆಗುತ್ತೆ ಎಂಬ ಎಲ್ಲ ಒಂದು ಕಡೆ ನಿಮ್ಗೆ ಆತಂಕ ಇದೆಯಾ?
ಇಂದಿನ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ನಮ್ಮ ಹೋರಾಟದ ಬಗ್ಗೆ ಗಂಭೀರವಾಗಿ ಯಾರೂ ಸಹ ಮಾಹಿತಿ ಕೊಡಲಿಲ್ಲ. ಪ್ರಾಮಾಣಿಕವಾಗಿ ನಮ್ಮ CC ಪಾಟೀಲರು, ಕರಡಿ ಸಂಗಣ್ಣವರು, ಅನೇಕ ಜನ ಶಾಸಕರುಗಳು ಮನವರಿಕೆ ಮಾಡಿಕೊಟ್ರು ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ. ಆದರೆ ಎಲ್ಲೇ ಒಂದು ಕಡೆ ಅವರ ಸುಪುತ್ರ ವಿಜಯೇಂದ್ರ ಅವರಿಗೆ ತಪ್ಪು ಕಲ್ಪನೆ ಬಂತು. ಪಂಚಮಸಾಲಿ ಒಗ್ಗಟ್ಟಾದರೆ ಒಂದಾದರೆ ಎಲ್ಲೇ ಒಂದು ಕಡೆ ನಮ್ಮ ರಾಜಕೀಯ ಭವಿಷ್ಯ ತೊಂದರೆ ಆಗುತ್ತೆ, ಈ ಹೋರಾಟವನ್ನು ಹತ್ತಿಕ್ಕಬೇಕು ಅಂತೇಳಿ ಬೇರೆ ಬೇರೆ ಪ್ರಯತ್ನವನ್ನು ಮಾಡಿದರು. ಆದರೆ ಕೊನೆಗಳಲ್ಲಿ ಜನ ಬೆಂಬಲ ನಮ್ಮ ಜನ ಇತ್ತು. ಅವ್ರೇನು ತಿಳ್ಕೊಂಡಿದ್ರು, ಸ್ವಾಮೀಜಿ ಸುಮ್ಮನೆ ಹೇಳ್ತಾರೆ, ಪಾದಯಾತ್ರೆ ಮಾಡಲ್ಲ, ಅಲ್ಲೇ ಅರ್ಧಕ್ಕೆ ನಿಲ್ಲಿಸ್ತಾರೆ, ವಾಪಸ್ ಹೋಗ್ಬಿಡ್ತಾರೆ ಅಂತೇಳಿ. ಆದರೆ ನಾವು ಇಟ್ಟ ಹೆಜ್ಜೆ ದಿಟ್ಟ ನಿರ್ಧಾರವನ್ನು ಕೈ ಬಿಡಲಿಲ್ಲ, ಗಟ್ಟಿಯಾಗಿ ಮಾಡಿದ್ವಿ. ಈಗ ಬೊಮ್ಮಾಯಿಯವ್ರ ಮೇಲೆ ಸಂಪೂರ್ಣ ವಿಶ್ವಾಸ ಐತಿ. ಬೊಮ್ಮಾಯಿಯವರು ನಮ್ಮ ಸಮಾಜದ ಬಗ್ಗೆ ಅತ್ಯಂತ ಕಾಳಜಿ ಹೊಂದಿರತಕ್ಕಂಥವ್ರು, ನಮ್ಮ ಸಮಾಜದಲ್ಲಿ ಬೆರ್ತಿರ್ತಕ್ಕಂಥವ್ರು. ಹಿಂದೆ ಅವ್ರ ತಂದೆಯವರು CM ಆದಾಗ ಲಿಂಗಾಯತನ ತಡೆಬಿಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಟ್ಟಂಥವ್ರು. ಆಗ ಎಲ್ಲೇ ಒಂದು ಕಡೆ ಅವ್ರ ಮೇಲೆ ಸಂಪೂರ್ಣ ವಿಶ್ವಾಸ, ನಂಬಿಕೆ ಇದೆ.
ಬಸವರಾಜ ಬೊಮ್ಮಾಯಿ ಅವರು ಯಡಿಯೂರಪ್ಪನವರ ಸ್ಯಾಡೋ CM ಅಂತ ಹೇಳ್ತಾರೆ. ಒಂದು ವೇಳೆ ಇಂದಿನ ನಿಮ್ಮ ಹೋರಾಟವನ್ನು ಹತ್ತಿಕ್ತಂತವರು ಯಡಿಯೂರಪ್ಪರವರು ಮತ್ತು ಅವರ ಕುಟುಂಬ. ಈ ಕಾಲದಲ್ಲೂ ಕೂಡ ಈಗ ಮತ್ತೆ ಹೋರಾಟದಲ್ಲೂ ಕೂಡ ಇದೇ ರೀತಿಯ ಪ್ರಯತ್ನ ಮುಂದುವರೆ ನಿಮ್ಮ ಹೋರಾಟ ನಿರಂತರವಾಗಿರುತ್ತಾ? ಬಸವರಾಜ ಬೊಮ್ಮಾಯಿ ಅವರಿಗೆ ಏನು ಸಂದೇಶ ಕೊಡಲಿಕ್ಕೆ ಇಚ್ಛೆ ಪಡ್ತೀರಾ?
ಬಸವರಾಜ ಬೊಮ್ಮಾಯಿಯವರು ಪಂಚಮಸಾಲಿಗಳ ಜೊತೆಗೆ ಅತ್ಯಂತ ಒಡನಾಟಿದ್ದಂಥವ್ರು. ಹಿಂದೆ ನಾನು ಪಾದಯಾತ್ರೆ ಮಾಡಿದಾಗ ಪಾದಯಾತ್ರೆ ಆರಂಭ ಹಿಡ್ಕೊಂಡು ಕೊನೆಯವರೆಗೂ ನಮ್ಮನ್ನು ಮಗುವಿನ ಥರ ಜೋಪಾನ ಮಾಡಿದ್ದಾರೆ, ಸುರಕ್ಷಣೆ ಮಾಡಿದ್ದಾರೆ. ನಮ್ಮ ಅರಮನೆ ಮೈದಾನದಲ್ಲಿ ರ್ಯಾಲಿ ಮಾಡಿದಾಗೂ ಸಹ ಭಾಳಷ್ಟು ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಅವ್ರು 3 ಬಾರಿ MLA ಆಗಲಿಕ್ಕೆ ಶಿಗ್ಗಾವಿ ಮತಕ್ಷೇತ್ರದಲ್ಲಿ ಪಂಚಮಸಾಲಿಗಳ ಋಣಭಾರ ಅವ್ರ ಮೇಲೆ ಭಾಳ ಇದೆ. ಖಂಡಿತವಾಗಿ ಅವ್ರಿಗೆ ವಿಶ್ವಾಸ ಇದೆ, ಅವ್ರು ನ್ಯಾಯ ಕೊಟ್ಟೇ ಕೊಡ್ತಾರೆ ಅಂತೇಳಿ ಅವರ ಮೇಲೆ ನಂಬಿಕೆ ಇದೆ. ಅವರ ಅವಧಿ ಒಳಗೆ ನಾವು ಪಡ್ಕೊಳ್ತೀವಿ.
ನಿಮ್ಮ ಈಗಿನ ಹೋರಾಟದಲ್ಲಿ ವಿನಯ್ ಕುಲಕರ್ಣಿ ಕೂಡ ಇನ್ನ ಭಾಗಿಯಾಗ್ತಿದ್ದಾರಾ?
ನೋಡ್ರಿ, ವಿನಯ್ ಕುಲಕರ್ಣಿ ಒಬ್ಬ ರೈತ ನಾಯಕ, ಎಲ್ಲ ದಲಿತ ಹಿಂದುಳಿದ ಚಳವಳಿಗಳಲ್ಲಿ ಭಾಗವಹಿಸ್ತಾರೆ ಮತ್ತು ಲಿಂಗಾಯತ ಚಳವಳಿ ಭಾಗವಹಿಸ್ತಾರೆ. ಈಗ ಈ ಜನಾಂಗದವರು ಇದರ ಕಾರಣಕ್ಕೆ, ಗುರುಗಳು ಪಾದಯಾತ್ರೆ ಮಾಡಿದರ ಕಾರಣಕ್ಕೆ ಎಲ್ಲೇ ಒಂದು ಕಡೆ ಅವ್ರ ಮನಸ್ಸು ಈ ಕಡೆ ಇತ್ತು. ಕಾರಣ ನಮಗೆ ಗೊತ್ತಿರ್ಬೋದು. ಅವತ್ತು ನಾನು ಉಪವಾಸ ಹತ್ತಿರ ಕುಂತಾಗ ಅವರೊಂದೇ ಮಾತು ಹೇಳಿದ್ರು, ಸ್ವಾಮೀಜಿ ನಾನು ನಿಮ್ಮ ಜೊತೆಗೆ ಇಡ್ತೀನಿ ಅಂತೇಳಿ. ಹಾಗಾಗಿ ಬಡವರಿಗೋಸ್ಕರ ಹೋರಾಟ ಅದು ಯಾವುದೇ ಜಾತಿಯರು ಮಾಡಲಿ, ಕೇವಲ ಪಂಚಮಸಾಲಿ ಮಾತ್ರ ಅಲ್ಲ, ಯಾವುದೇ ಜನಾಂಗದ ಹೋರಾಟ ಇದ್ದು ಸಹ ವಿನಯ್ ಕುಲಕರ್ಣಿ ಅವರು ಧಾರವಾಡದಲ್ಲಿ ಆ ಹೋರಾಟ ಭಾಗವಹಿಸ್ತಾರೆ. ಹಂಗೆ ಈ ಸಮಾಜದಲ್ಲಿ ಸಹ ಅವರು ಜನ್ಮ ಕೊಟ್ಟ ಕಾರಣಕ್ಕೆ ಈ ಸಮಾಜದಲ್ಲಿ ಭಾಗವಹಿಸ್ತಾರೆ ಅನ್ನುವಂಥ ವಿಶ್ವಾಸ ನಮಗೆ.
ಎಲ್ಲಿಯವರೆಗೆ ಹೋರಾಟ?
ಮೀಸಲಾತಿ ಪಡೆಯವರಿಗೆ ಹೋರಾಟ ಖಂಡಿತ 2021ರಲ್ಲೇ ಅದು ಬೊಮ್ಮಾಯಿಯವರ ಸರ್ಕಾರದಲ್ಲಿ ಅವಧಿಯೊಳಗೆ ಪಡ್ಕೊಳ್ತೀವಿ.
Thank you sir. ಇವಿಷ್ಟು ಸ್ವಾಮೀಜಿಗಳ ಅಭಿಪ್ರಾಯ. ಒಟ್ಟಾರೆ ಈ ಹಿಂದಿನ ಹೋರಾಟವನ್ನ ಮಾಜಿ ಮುಖ್ಯಮಂತ್ರಿ BS Yediyurappa ಪುತ್ರ ವಿಜೇಂದ್ರ ಅವರು ಎಲ್ಲ ಹತ್ತಿಕ್ಕುವ ಪ್ರಯತ್ನವನ್ನು ಮಾಡಿದ್ರೆ ಗಂಭೀರ ಆರೋಪವನ್ನು ಮಾಡಿದ್ರು. ಜೊತೆಗೆ ಈ ಹೋರಾಟದಲ್ಲಿ ಈಗಾಗಲೇ CBIಯಿಂದ ಜಾಮೀನು ಪಡೆದಿರ್ತಕ್ಕಂಥ ವಿನಯ್ ಕುಲಕರ್ಣಿ ಕೂಡ ಭಾಗಿಯಾಗ್ತಾರೆ ಅನ್ನೋ ಮುಖಾಂತರ ತಮ್ಮ ಹೋರಾಟ ಎಲ್ಲಿವರೆಗೆ ಅಂತ ಹೇಳಿದ್ರೆ ಗೆಲ್ಲುವವರೆಗೆ ಹೋರಾಟ ಅನ್ನೋ ಮುಖಾಂತರ ಹೊಸ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಹೊಸ ತಲೆನೋವಾಗಿ ಪರಿಣಮಿಸ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರ ಜೊತೆ ಚಿದಾನಂದ್ ಪಟೇಲ್, news18 Kannada, Bengaluru.